ಎಲ್ಲರೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, the cost of cricket ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾನು ಮಾತಾಡೋಕ್ಕೆ ಮುಂದಾಗ್ತಾ ಇದ್ದೇನೆ. ಬಹಳಷ್ಟು ಜನಕ್ಕೆ ಇದೊಂದು ರೀತಿ ಕಸಿವಿಸಿ ಉದ್ಭವ ಆಗ್ಬೋದು, ಯಾಕಪ್ಪ cricket ಬಗ್ಗೆ ಮಾತಾಡ್ತಿದ್ದಾನಲ್ಲ ಇವನು ಅನ್ನುವಂಥ ಪ್ರಶ್ನೆ ನಿಮಗೆ ಕಾಡಬಹುದು. ಸ್ನೇಹಿತರ, ಬಾಲ್ಯದಲ್ಲಿ ನಾನು ತುಂಬ ಸಮಯ ಟಿವಿಯ ಮುಂದೆ ಹಾಗೆ ಪರದೆ ಮುಂದೆ ಕೂತ್ಕೊಂಡು ಹಲವಾರು cricket ಮ್ಯಾಚ್ಗಳನ್ನು ನೋಡಿದ್ದೀನಿ. 1996ರ ವಿಶ್ವಕಪ್ ಏನಿದೆ ಅದನ್ನು ನಮ್ಮ ಮನೆಯಲ್ಲಿ ಡಯನೋರಾ ಟಿವಿ ಇತ್ತು ಅವಾಗ, ಆ ಒಂದು ಟಿವಿ ಈಗ ಬಳಸ್ಕೊಂಡು ದೂರದರ್ಶನದಲ್ಲಿ ನಾನು ಆ cricket ನ ನೋಡಿದಂಥ ನೆನಪುಗಳು ಇನ್ನೂ ಇದೆ. 99ರ worldcup ಸಮಯದಲ್ಲಿ ನಮ್ಮ ಸ್ನೇಹಿತರೊಂದಿಗೆ ಶಾಲೆಯಲ್ಲಿ ನಾವು ಆಗಿನ ಕಾಲದಲ್ಲಿ ಒಂದು ಚೀಂಗಂ ಬರ್ತಿತ್ತು, ಬಿಗ್ ಫನ್ ಅಂತೇಳಿ. ಅದರಲ್ಲಿ cricket ಕಾರ್ಡ್ಗಳನ್ನು ತಗೊಂಡು ಆ ಕಾರ್ಡ್ಗಳ ಮೂಲಕ ನಾವು ಹಲವಾರು ಆಟಗಳನ್ನು ಆಡ್ತಾ ಇದ್ವಿ. ಹಾಗೆ 2003ರಲ್ಲಿ ಭಾರತ ಒಂದು worldcup ಅನ್ನ ಸೋತಾಗ ಆಸ್ಟ್ರೇಲಿಯಾದ ವಿರುದ್ಧ ಬಹಳ ಬೇಸರವಾದಂಥ ಒಂದು ಸಮಯ ಅದಾಗಿತ್ತು. 2007ರಲ್ಲಿ ಬಾಂಗ್ಲಾದೇಶದ ವಿರುದ್ಧ ಭಾರತ ಸೋತು ಮೊದಲ ಹಂತದಲ್ಲೇ ಹೊರಗೆ ಬಂದಾಗ ಸಹ ತುಂಬಾ ಬೇಸರವಾದಂಥ ಒಂದು ಕ್ಷಣಗಳದು. 2011ರಲ್ಲಿ ಭಾರತದ ಅದರಲ್ಲೂ ಕಡೆಯ ಒಂದು ಬಾಲ್ ಏನಿದೆ, ವಿಶ್ವಕಪ್ ಅನ್ನ ಗೆಲ್ಲೋದಕ್ಕೆ MS Dhoni ಹೇಗೆ ಸಿಕ್ಸ್ ಹೊಡೆತಾರ, ಆ ಸಿಕ್ಸ್ ಹೊಡೆದ ಬಳಿಕ ವಿಶ್ವಕಪ್ಪಿನ ಬಳಿಕ cricket ನೋಡೋದನ್ನು ನಾನು ನಿಲ್ಲಿಸ್ಬಿಟ್ಟೆ. ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸುವಿಸ್ತಾರವಾಗಿ ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಸ್ನೇಹಿತರೆ, 2007ರಲ್ಲಿ T20 worldcup ಗೆಲ್ತಾರೆ india. ಅದಾದ ಬಳಿಕ 2008ರಲ್ಲಿ ಹೊಸದಾದಂಥ ಒಂದು cricket ಫಾರ್ಮ್ಯಾಟ್ ಉದ್ಭವ ಆಗುತ್ತೆ, ಅದೇ T20 cricket. ಈ T20 ಅನ್ನುವಂಥ ಒಂದು cricket ಉದ್ಭವ ಆಗೋದಕ್ಕೂ ಹಿಂದೆ ಬಹಳಷ್ಟು ವಿಷಯಗಳಿದೆ. ಅದರಲ್ಲೂ ಈ T20 ಅಂತ ಖಾಸಗೀಕರಣವಾದಂತಹ ಒಂದು cricket ಫಾರ್ಮ್ಯಾಟ್ ಏನಿದೆ, ವರ್ಷಕ್ಕೆ ಒಂದ್ಸಲ ನಡೆಸಲಾಗುತ್ತೆ. ಈ ಒಂದು cricket ಫಾರ್ಮ್ಯಾಟ್ ಅಲ್ಲಿ ಹಲವು ರಾಜ್ಯಗಳಲ್ಲಿ ಇರುವಂತಹ ಆಟಗಾರರೆಲ್ಲ ಬಂದು ಆ ಒಂದು cricket ಮ್ಯಾಚ್ನಲ್ಲಿ ಭಾಗವಹಿಸ್ತಾರೆ. ನನಗೆ 2008ರಲ್ಲಿ ಇನ್ನೂ ನನಗೆ ನೆನಪಿದೆ, ನಾನು ಅವಾಗ ಇಂಜಿನಿಯರಿಂಗ್ ಓದುವಂಥ ಒಂದು ಸಮಯದಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ಬೇರೆ ಬೇರೆ ರಾಜ್ಯದ ಹುಡುಗರು ಓದ್ತಾ ಇದ್ರು. ಆಗಿನ ಒಂದು ಕಾಲಘಟ್ಟದಲ್ಲೇ ಬಹಳಷ್ಟು ರೀತಿಯಾದಂತಹ ಘರ್ಷಣೆಗಳು ಹಾಗೆ ಬಹಳಷ್ಟು ರೀತಿಯಾದಂತಹ ವೈಮನಸ್ಸುಗಳು ಸಹ ಉದ್ಭವವಾಗ್ತಾ ಇತ್ತು ಈ ಒಂದು T20 ಫಾರ್ಮ್ಯಾಟ್ನ cricket, ಅದರಲ್ಲೂ ಖಾಸಗಿ cricket ನ ಮೂಲಕ. ಆಗ ನನ್ನೊಳಗೆ ಒಂದು ಪ್ರಶ್ನೆ ಉದ್ಭವವಾಯಿತು, ಎಲ್ಲಿ ಸಾಗ್ತಾ ಇದೆ ನಮ್ಮ ದೇಶ ಅನ್ನುವಂಥ ಒಂದು ಪ್ರಶ್ನೆ. ಯಾಕಂದ್ರೆ ಬಾಲ್ಯದಿಂದಲೂ ನಾವು ಕಲ್ತ್ಕೊಂಡು ಬಂದಂಥ ವಿಷಯಗಳೇನು ಅಂತಂದ್ರೆ ಸಮಾನತೆ, ಹಾಗೆ ವಿವಿಧತೆಯಲ್ಲಿ ಏಕತೆ, ಅದೇ ರೀತಿ ನಮ್ಮ ರಾಷ್ಟ್ರಭಕ್ತಿ, ಹಾಗೆ ಸಂವಿಧಾನದ ಮೇಲೆ ತೋರಿಸುವಂತಹ ಒಂದು ಗೌರವ, ಮತ್ತೆ ನಮ್ಮ ದೇಶಕ್ಕೆ ಪ್ರತಿನಿಧಿಸುವಂತಹ ಆಟಗಾರರನ್ನ ಬೆಂಬಲಿಸುವಂತಹ ಒಂದು ನಿಲುವು, ಈ ರೀತಿಯಾದಂತಹ ಒಂದು ದೇಶಭಕ್ತಿ ಮನಸ್ಥಿತಿಯನ್ನ ಇಟ್ಕೊಂಡು ಬಂದಂತಹ, ಬೆಳೆದು ಬಂದಂತಹ ನಮಗೆ, ಅದು ಮುಖ್ಯವಾಗಿ ನನಗೆ ಈ ಖಾಸಗಿ ಫಾರ್ಮ್ಯಾಟ್ ಅಲ್ಲಿ cricket ಅನ್ನ ನೋಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ನಮ್ಮೊಳಗಡೆನೆ ಒಂದು ಡಿವೈಡ್ ಅಂಡ್ ರೂಲ್ ಅನ್ನುವಂತಹ ಒಂದು ಇದಕ್ಕೆ ಜಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಟ್ರ್ಯಾಪ್ ಆಗಿದೀವಾ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತು.
ಅದಾದ ಬಳಿಕ ಇವತ್ತಿನ ತನಕ 2024ನೇ ಇಸ್ವಿಲಿ ನಾನು ಇದನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಮುಂದೂ ಸಹ ನಾನು ಗರ್ವದಿಂದ ಹೇಳ್ತೀನಿ, ಯಾವುದೇ ರೀತಿಯಾದಂಥ t20 cricket ಮ್ಯಾಚನ್ನು ನಾನು ಇಲ್ಲಿಯ ತನಕ ಈ ಒಂದು ಖಾಸಗಿ cricket ನ ಒಂದು ಫಾರ್ಮ್ಯಾಟನ್ನು ನಾನು ನೋಡಿಲ್ಲ, ನೋಡೋದು ಇಲ್ಲ. ಯಾಕೆ ಅಂತಂದರೆ ನನ್ನ ಮನಸ್ಸಿನಲ್ಲಿ ಮತ್ತು ನನ್ನ ಒಂದು ವ್ಯಕ್ತಿತ್ವದಲ್ಲಿ ಮೂಡಿಸಿದಂತಹ ಏಕತೆಯ ಒಂದು ಮನೋಭಾವ ಏನಿದೆ ಅದನ್ನು ನಾನು ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ನಮ್ಮ ದೇಶದಲ್ಲಿರುವಂಥ ಎಲ್ಲ ಭಾರತೀಯರು ಒಂದು ಅನ್ನುವಂಥ ಒಂದು ನಿಲುವಿನಲ್ಲಿ ನಾನಿದ್ದೇನೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇಶ ಬಹುತ್ವತೆಯ ಒಂದು ದೇಶ. ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳಿದೆ, ಹಲವಾರು ಜಾತಿಗಳಿದೆ, ಹಲವಾರು ಧರ್ಮಗಳಿದೆ, ಹಲವು ಪಂಗಡಗಳಿದೆ, ಹಲವು ರೀತಿಯಾದಂತಹ ಉಡುಗೆ ತೊಡುಗೆಗಳಿದೆ ಮತ್ತು ಸಂಸ್ಕೃತಿಗಳು ವಿಭಿನ್ನವಾಗಿದೆ ನಮ್ಮ ದೇಶದಲ್ಲಿ. ಹೀಗಿರ್ಬೇಕಾದ್ರೆ ಎಲ್ಲರಿಗೂ ಸಹ ಈ ಒಂದು ಆಟದಲ್ಲಿ ಸಮಾನವಾದ ಹಕ್ಕು ದೊರೆತಿದೆಯಾ ಅನ್ನುವಂಥ ಪ್ರಶ್ನೆ ತದನಂತರ ನನಗೆ ಕಾಡ್ತು. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಪ್ರೈವೇಟ್ cricket ಫಾರ್ಮ್ಯಾಟ್ ಏನಿದೆ, ಈ ಒಂದು ಖಾಸಗಿ cricket ಫಾರ್ಮ್ಯಾಟ್ನಲ್ಲಿ ನನಗಿನ್ನೂ ನೆನಪಿದೆ, 99ರ ಒಂದು ವರ್ಷದಲ್ಲಿ ಒಂದು ರೀತಿಯಾಗಿ ಆರೋಪವನ್ನು ನಮ್ಮ ಭಾರತದ ತಂಡದ ಮೇಲೆ ಹೊರಿಸಲಾಗುತ್ತೆ. ಒಂದು ಜೂಜಾಟದಲ್ಲಿ ಭಾಗವಹಿಸಿದ್ರು ಅಂತೇಳಿ ಹಲವಾರು ಪ್ರತಿಷ್ಠಿತ ಕ್ರಿಕೆಟಿಗರ ಮೇಲೆ ಆರೋಪವನ್ನು ಹೊರಿಸಲಾಗುತ್ತೆ. ಆರೋಪವನ್ನು ಸಾಬೀತುಪಡಿಸಿ ಸಹ ಹಲವಾರು ಕ್ರಿಕೆಟಿಗರನ್ನ ಆ ತಂಡದಿಂದ ಅವರನ್ನು ಹೊರಗಾಕಲಾಗುತ್ತೆ ಮತ್ತೆ ಹೊಸದಾಗಿ ಒಂದು ತಂಡವನ್ನು ರೂಪಿಸಲಾಗುತ್ತೆ ಅನ್ನುವಂಥ ವಿಚಾರ. ಈ ಒಂದು ಬೆಟ್ಟಿಂಗ್ ಆರೋಪದಿಂದ ಹೊರಗೆ ಬಂದಂತಹ ಕ್ರಿಕೆಟರ್ಸ್ಗಳೆಲ್ಲರೂ ಸಹ ಈಗ ಏನಾಗಿದ್ದಾರೆ, ಮತ್ತೆ ಈಗ ಬೆಟ್ಟಿಂಗ್ ಇಲ್ವಾ, ಹೇಗೆ ಇದು public ಮೀಡಿಯಾದಲ್ಲಿ, ಅದರಲ್ಲೂ ನೋಡಿದ್ರೆ ಟಿವಿ ವಾಹಿನಿಗಳಲ್ಲಾಗಿರಲಿ, ಯೂಟ್ಯೂಬ್ ವಾಹಿನಿಗಳಲ್ಲಾಗಿರಲಿ, ವೇದಿಕೆಯಲ್ಲಾಗಿರಲಿ, ಸಾರ್ವಜನಿಕರು ಸಹ ನೀವು ಬೆಟ್ಟಿಂಗ್ ಮಾಡ್ಬೋದು ಅಂತ ಹೇಳಿ ಖಾಸಗಿ ಕಂಪನಿಗಳ ಮೂಲಕ ಜಾಹೀರಾತುಗಳನ್ನು ತರ್ತಾ ಇದ್ದಾರೆ. ಇದನ್ನು ನೀವು ಗಮನಿಸಿರ್ತೀರಾ, ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಮತ್ತೆ ಈ ಥರ ಜೂಜಾಡಿ ಅನ್ನುವಂಥ ವಿಚಾರ. ಸೊ ನಮ್ಮ ಮೌಲ್ಯಗಳು ಎಲ್ಲಿ ಹೋಗ್ತಾ ಇದೆ? ಕ್ರಿಕೆಟಿನ ಹೆಸರಲ್ಲಿ ರಾಷ್ಟ್ರಾಭಿಮಾನ ಬಿತ್ತುವಂತಹ ನಮ್ಮ ದೇಶದ ಪೈಕಿ ಬಹಳಷ್ಟು ಜನ ಈಗ ಅದೇ cricket ಅನ್ನುವಂಥ ಒಂದು ಆಟಕ್ಕೆ ದಾಸರಾಗಿ ತಮ್ಮ ಒಂದು ಜೀವನದ ಏನು ಒಂದು ಹಣವನ್ನು ಗಳಿಕೆ ಇರುತ್ತೋ ಅದನ್ನೆಲ್ಲವೂ ಸಹ ಪೋಲು ಮಾಡುವಂಥ ಒಂದು ಹಂತಕ್ಕೆ ತಲುಪಿದ್ದೇವಲ್ಲ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ನಾಳಿನ ದಿನಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಖರ್ಚಾಗಿರಲಿ ಅಥವಾ ವೃದ್ಧಾಪ್ಯದಲ್ಲಿ ಬೇಕಾಗುವಂತಹ ಏನೋ ಆರ್ಥಿಕವಾಗಿ ನಾವು ಸದೃಢರಾಗಬೇಕು ಅಥವಾ ನಮ್ಮ ಒಂದು ದೈಹಿಕವಾಗಿ ನಮ್ಮ ದೇಹದಲ್ಲಾಗುವಂಥ ಬದಲಾವಣೆಗಳ ಮೂಲಕ ಅನಾರೋಗ್ಯಗಳು ಸಮಸ್ಯೆಗಳು ಕಾಡಿದ್ರೆ ಅದಕ್ಕೆ ಬೇಕಾದಂಥ ಔಷಧಿಗೆ ಬೇಕಾದಂಥ ಹಣವನ್ನು ಭರಿಸುವಂಥ ಒಂದು ಶಕ್ತಿ, ಇವೆಲ್ಲವೂ ಸಹ ನಾವು ಎಲ್ಲೋ ಒಂದು ಕಡೆ ಈ ರೀತಿ ನಮಗೆ ಗೊತ್ತಿಲ್ಲದೇನೆ ನಮ್ಮ ಒಂದು ಮನೋರಂಜನೆ ಅನ್ನುವಂಥ ಮನಸ್ಥಿತಿಯಲ್ಲಿ ಮುಳುಕೊಂಡು ಹಣವನ್ನು ನಾವು ಪೋಲ್ ಮಾಡ್ತಾ ಇದ್ದೇವೆ ಅನ್ನುವಂಥ ವಿಚಾರ ನನಗೆ ಇತ್ತೀಚಿನ ಕೆಲ ಸಮಯದಲ್ಲಿ ನನಗೆ ಗೊತ್ತಾಗ್ತಾ ಬಂತು, ಗೋಚರಿಸ್ತಾ ಬಂತು. ಹೀಗಿರ್ಬೇಕಾದ್ರೆ ಯಾಕೆ ಈ ಬೆಟ್ಟಿಂಗ್ ಆ್ಯಪ್ಗಳು ಈಗ ಬ್ಯಾನ್ ಆಗಿಲ್ಲ? ಆಗಿನ ಕಾಲದಲ್ಲಿ ಯಾಕೆ ಬೆಟ್ಟಿಂಗ್ ಅಂದ ತಕ್ಷಣ ಎಲ್ಲರೂ ಸಹ ಆಹಾ ಓಹೋ ಅಂತೇಳಿ ಕಿರ್ಚಾಡಿದ್ರು, ಮತ್ತೆ ತಂಡದಲ್ಲಿರುವಂತಹ ಸದಸ್ಯರನ್ನೆಲ್ಲ ಹೊರಗಾಕಿದ್ರು. ಈಗ ತಂಡದ ಸದಸ್ಯರುಗಳು ಯಾರ್ಯಾರಿದ್ದಾರೋ ಅವರು ಬೆಟ್ಟಿಂಗ್ ದಂಧೆಯಲ್ಲಿ ಇರಲ್ವಾ, ಅಥವಾ ಅವರ ಪರಿವಾರದವರನ್ನ ಪಾರ್ಟ್ನರ್ಗಳನ್ನಾಗಿ ಮಾಡಿಕೊಂಡು ಖಾಸಗಿ ಕಂಪನಿಗಳ ಮೂಲಕ ಅವರು ಇಂಡೈರೆಕ್ಟ್ ಆಗಿ ಇನ್ವೆಸ್ಟರ್ಸ್ಗಳಾಗಿ ಇರೋದಿಲ್ವಾ?
ಅಥವಾ ಕೆಲವೊಂದು ಬೆಟ್ಟಿಂಗ್ ಒಂದು ಆ್ಯಪ್ಗಳಿಗೆ ಅಂಬಾಸಿಡರ್ಸ್ಗಳಾಗಿ ಹಣವನ್ನು ತಗೊಳ್ಳೋದಿಲ್ವಾ? ಆ ಹಣ ಎಲ್ಲಿಂದ ಬರುತ್ತೆ? ಅಮಾಯಕ ಜನರು ಹಾಕಿದಂಥ ಹಣದಿಂದ ಮೂಲಕ ತಾನೇ ಅವರು ಈ ಒಂದು ಹಣವನ್ನು ಅವರ ಒಂದು ಸಂಬಳವಾಗಿ ಅಂಬಾಸಿಡರ್ ಅಂತ ಹೇಳ್ಕೊಂಡು ತಗೊಳ್ತಾರೆ. ಈ ರೀತಿಯಾದಂಥ ಪ್ರಶ್ನೆಗಳು ಸಹ ನನಗೆ ಕಾಡ್ತಾ ಬಂತು. ಮತ್ತೆ ಇನ್ನೂ ಸುದೀರ್ಘವಾಗಿ ಯೋಚನೆ ಮಾಡ್ತಾನೆ ಹೋದಾಗ ಖಾಸಗಿ ಫಾರ್ಮ್ಯಾಟ್ ಏನಿದೆ ಈ cricket ನಲ್ಲಿ, ಇದರಲ್ಲಿ ಹೂಡಿಕೆ ಮಾಡೋರು ಯಾರು ಅಂದರೆ ದೊಡ್ಡ ದೊಡ್ಡ ಉದ್ಯಮಿಗಳು ಮತ್ತೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಅಂತ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಎಲ್ಲರೂ ಸಹ ತಮ್ಮದೇ ಆದಂಥ ಒಂದು ಫ್ರಾಂಚೈಸೀಸನ್ನು ತಗೊಂಡಿರ್ತಾರೆ. ಈ ಫ್ರಾಂಚೈಸೀಸನ್ನು ತಗೊಳ್ಳೋದಕ್ಕೆ ಏನು ಕಾರಣ? ವಾರ್ಷಿಕವಾಗಿ ತೆರಿಗೆಯಲ್ಲಿ ವಿನಾಯಿತಿ ಪಡೆಯಲಿಕ್ಕೆ ಈ ಒಂದು ಫ್ರಾಂಚೈಸಿಗಳನ್ನು ಹೊತ್ಕೊಂಡು ಅವರ ಖರ್ಚನ್ನು ಅದರಲ್ಲಿ ತೋರಿಸೋದಕ್ಕೆ ಮುಂದಾಗ್ತಾ ಇದ್ದಾರಾ? ಅಥವಾ ಖರ್ಚನ್ನು ಕಮ್ಮಿ ಮಾಡೋದಕ್ಕೆ ಅಥವಾ ತೆರಿಗೆಯಲ್ಲಿ ಕಮ್ಮಿ ಮಾಡೋದಕ್ಕೆ ಈ ರೀತಿಯಾದಂಥ ಫ್ರಾಂಚೈಸೀಸ್ಗಳನ್ನು ತಗೊಂಡು ಅದರಲ್ಲಿ ಹಣವನ್ನು ಹಾಕಿ ತಮ್ಮ ಒಂದು ಬಯಕೆಗಳು, ಆಸೆಗಳನ್ನು ಸಹ ಈ ಒಂದು ಆಟದ ಮೂಲಕ ಈಡೇರಿಸ್ಕೊಳ್ತಾ ಇದ್ದಾರಾ? ಇದರ ಮೂಲಕ ಅವರ ಒಂದು ಹೆಸರು ಸಹ ಶಾಶ್ವತವಾಗಿ ಇರಲು ಒಂದು ಟೀಮನ್ನು ಕಟ್ತಾ ಇದ್ದಾರಾ? ಈ ರೀತಿಯಾದಂತಹ ಪ್ರಶ್ನೆಗಳು ಸಹ ನನ್ನೊಳಗೆ ಉದ್ಭವವಾಯಿತು. ಸೊ ಕಾಸ್ಟ್ ಅಂತ ನಾವು ನೋಡಿದಾಗ, ಕಾಸ್ಟ್ ಆಫ್ cricket ಅಂತ ನೋಡಿದಾಗ ಇದು ಯಾರಿಗೆ ಲಾಭ, ಯಾರಿಗೆ ನಷ್ಟ ಅನ್ನುವಂಥ ಒಂದು ಪ್ರಶ್ನೆ ಕೂಡ ನನ್ನೊಳಗೆ ಕಾಡಲಾರಂಭಿಸ್ತು. ಮತ್ತೆ ರಾಜಕೀಯವಾಗೂ ಸಹ ಈ ಒಂದು ಕ್ರಿಕೆಟಿನ ಮೇಲೆ ಹಲವಾರು ಚಿತ್ತ ಸಾಕ್ತಾ ಇದೆ ಅನ್ನುವಂಥ ಪ್ರಶ್ನೆ. ಯಾಕೆ ಅಂತಂದ್ರೆ ಒಂದು bcci ಅನ್ನುವಂಥ ಒಂದು ಬಾಡಿ ಇದೆ. ಆ ಬಾಡಿನ ಅದು ಪಾರದರ್ಶಕತೆಯಿಂದ ಆಯ್ಕೆ ಮಾಡುತ್ತಾ ಆ bcci ಪ್ರೆಸಿಡೆಂಟ್ಸ್ಗಳನ್ನ, ಮತ್ತೆ ಈ ಬಾಡಿಯ ಮೂಲಕ ಯಾವ್ಯಾವ ರೀತಿಯಾದಂತಹ ಸಪೋರ್ಟ್ ಮಾಡ್ತಾ ಇದೆ ಲೋಕಲ್ ಪ್ಲೇಯರ್ಸ್ಗಳಿಗೆ, ಮತ್ತೆ ಗ್ರಾಮೀಣ ಭಾಗದ ಒಬ್ಬ ಕ್ರಿಕೆಟಿಗನಿಗೆ ಬೆಂಬಲ ನೀಡುತ್ತಾರಾ, ಹಾಗೆ ಬುಡಕಟ್ಟು ಸಮುದಾಯದಿಂದ ಬಂದಂತಹ ಒಬ್ಬ ವ್ಯಕ್ತಿ cricket ನಲ್ಲಿ ತಾನು ಭಾಗವಹಿಸಬೇಕು, ಪಾಲ್ಗೊಳ್ಬೇಕು ಅಂದ್ರೆ ಅವನಿಗೆ ಅವಕಾಶಗಳು ಸಿಗುತ್ತಾ? ಈಗಿನ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾದಂತಹ ಅವಕಾಶಗಳನ್ನ ಕಲ್ಪಿಸ್ಕೊಡಲಾಗುತ್ತೆ? ರಂಜಿ ಟ್ರೋಫಿಗಳು ಅಂತ ಕರೆಯಲ್ಪಡುವಂತಹ ರಾಜ್ಯ ಮಟ್ಟದ cricket ನಲ್ಲಿ ಯಾಕೆ ಅಷ್ಟು ಬೆಂಬಲಗಳು ನಮ್ಮ ರಾಜ್ಯದಲ್ಲಿ ಮತ್ತೆ ನಮ್ಮ ದೇಶ ಇಡೀ ಇರುವಂತಹ ಸಾರ್ವಜನಿಕರು ಅದನ್ನ ಗಮನಿಸೋದಿಲ್ಲ, ನೋಡೋದಿಲ್ಲ? ಟೆಸ್ಟ್ cricket ಮೂಲಕ 5 ದಿನಗಳ ಕಾಲ ಸಮಯವನ್ನ, ಶಕ್ತಿಯನ್ನ ಮತ್ತೆ ಹಣವನ್ನ ಪೋಲು ಮಾಡಿ ಮನೆಯ ಪರದೆ ಮುಂದೆ ಕೂತ್ಕೊಂಡಂತಹ ಕ್ಷಣಗಳು ಸಹ ಈ 20-30 ವರ್ಷಗಳ ಹಿಂದೆ ನಾನು ಶಾಲೆಯಲ್ಲಿ ಇರುವಂಥ ಒಂದು ಸಮಯದಲ್ಲೂ ಸಹ ಒಮ್ಮೆ ಒಂದೆರಡು ಮೂರು ಬಾರಿ ಶಾಲೆಗೆ ನಾನು ರಜೆಯನ್ನ ಹಾಕಿ ಕೂಡ ನೋಡಿದಂಥ ಒಂದು ಸಮಯಗಳು ನನಗೆ ನೆನಪಾಗುತ್ತೆ. ಇದರ ಮೂಲಕ ನಮ್ಮ productivity ಎತ್ತ ಸಾಗ್ತಾ ಇದೆ. ಹಣ ಮಾಡುವಂಥ ನಮ್ಮ ಶಕ್ತಿ, ಹಣ ಗಳಿಸುವಂಥ ಒಂದು ಕಾರ್ಯಕ್ಷಮತೆ ಮತ್ತು ಆ ಶಕ್ತಿ ಏನಿದೆ, ಆ ಉತ್ಪಾದಕ ಶಕ್ತಿನ ನಾವು ಯಾಕೆ ವ್ಯರ್ಥ ಮನೋರಂಜನೆಗೆ ಪೋಲ್ ಮಾಡ್ತಾ ಇದ್ದೇವೆ? ಇದು ಬರೀ ಕ್ರಿಕೆಟಿಗೆ ಮಾತ್ರ ಸೀಮಿತನಾ ಅಥವಾ ಸಿನಿಮಾಗೂ ಸೀಮಿತವಾಗುತ್ತಾ? ಅದನ್ನು ನಾವು ಬದಲಿಸ್ಕೊಬೋದಾ? ಸಿನಿಮಾದಲ್ಲೂ ಯಾಕೆ ನಾವು ಅಷ್ಟು ದುಡ್ಡನ್ನು ಹಾಕಿ ನಾವು ಬೇರೆಯವರನ್ನೆಲ್ಲ ಬೆಳೆಸ್ತಾ ಹೋಗ್ತೀವಿ? ನಿನ್ನೆ ಗೊತ್ತಿಲ್ಲದಿದ್ದಂತಹ ಒಬ್ಬ ನಟ ಇಂದು ದೊಡ್ಡ ಸೂಪರ್ ಸ್ಟಾರ್ ಆಗಿ ಬೆಳೆಯೋದಕ್ಕೆ ಕಾರಣ ಏನು? ಆತ ಪಟ್ಟಂತಹ ಪರಿಶ್ರಮಕ್ಕೆ ಫಲ ಅಂತ ನಾವು ಹೇಳ್ತೀವಿ. ಆದರೆ ಎಲ್ಲೋ ಒಂದ್ ಕಡೆ ನಾವು ಕೂಡಿಡುವಂತಹ ಹಣದಲ್ಲಿ ಒಂದು ಭಾಗವನ್ನ ಈ ರೀತಿ ಅವನಿಗೆ ಕೊಟ್ಟು ಶ್ರೀಮಂತವಾಗಿಸ್ತೀವಲ್ಲ, ಆತನಿಂದ ನಮಗೇನಾರು ಲಾಭ ಇದೆಯಾ? ಆತ ಮತ್ತೆ ನಮ್ಮ ಹತ್ರನೇ ಬಂದು ಹಣವನ್ನ ಇಂಡೈರೆಕ್ಟ್ ಆಗಿ ಆತನ ಸಂಬಳಕ್ಕೆ ತಗೊಂತಾನಲ್ವಾ, ಅಂಬಾಸೆಡರ್ ಆಗಿ ಹಲವಾರು ಪ್ರಾಡಕ್ಟ್ಸ್ಗಳ ಜಾಹೀರಾತುಗಳ ಮೂಲಕ.
ಈ ರೀತಿಯಾದಂತಹ ಹಲವಾರು ಪ್ರಶ್ನೆಗಳು ನನಗೆ ಕಾಡ್ತಾ ಬಂತು. ಈ ಪ್ರಶ್ನೆಗಳು ನನಗೆ ಮಾತ್ರ ಕಾಡ್ತಾ ಇದ್ರೆ ಸಾಲದು, ನಿಮಗೂ ಕಾಡಬೇಕು ಅನ್ನೋಂಥ ದೃಷ್ಟಿಯಲ್ಲೇ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನಮ್ಮ ದೇಶ ಯಾವಾಗಲೂ ಏಕತೆ ಹೊಂದಂಥ ದೇಶವಾಗಿರಬೇಕು. ಒಲಿಂಪಿಕ್ಸ್ನಲ್ಲಿ ನಮ್ಮ ಜನರು ಅಂದರೆ ನಮ್ಮ ಪ್ರಜೆಗಳು ಹೋಗಿ ಭಾಗವಹಿಸಿ, ನಮ್ಮ ಯುವಕರು ಅಲ್ಲಿ ಭಾಗವಹಿಸಿ ಹಲವಾರು ಪದಕಗಳನ್ನು ತಂದು ನಮ್ಮ ದೇಶಕ್ಕೆ ಕೀರ್ತಿಯನ್ನು ತಂದುಕೊಡ್ಬೇಕು ಅನ್ನುವಂಥ ವಿಷಯ. ಹಾಗೆಯೇ ಒಲಿಂಪಿಕ್ಸ್ ಮಾತ್ರವಲ್ಲದೆ ಇನ್ನೂ ಹಲವಾರು ಕ್ಷೇತ್ರಗಳಿದೆ. ಧ್ಯಾನ್ ಚಂದ್ರನ್ನ ನಮ್ಮ ಈ ಒಂದು ತಲೆಮಾರು ಮರಿತಾ ಇದ್ದೇವೆ. ಹಾಕಿ ಅನ್ನೋದು ಎಂಥ ಒಂದು ದೊಡ್ಡ ಅದ್ಭುತವಾದಂಥ ಒಂದು ಕಲೆ ಅಂತ, ಅದಕ್ಕೂ ಮುಂಚೆ ಒಂದು ದೊಡ್ಡ ಅದ್ಭುತವಾದಂಥ ಕ್ರೀಡೆ. ಇದಕ್ಕೆ ಈ ಒಂದು ಕ್ರೀಡೆಗೆ ಎಷ್ಟು ಪರಿಶ್ರಮ ಬೇಕಾಗುತ್ತೆ. ಫುಟ್ಬಾಲನ್ನು ಯಾಕೆ ನಮ್ಮ ದೇಶದವರು ಆಡೋದಿಲ್ಲ? ಇನ್ನೂ ಆಗಿನ ಕಾಲದ ವಸಾಹತುಶಾಹಿ ಒಂದು ಮನಸ್ಥಿತಿಯಲ್ಲಿ ಇರುವಂತಹ ಒಂದು ಆಟವನ್ನೇ ಯಾಕೆ ಆಡ್ತಾ ಇದ್ದೀವಿ? ಒಂದು ಸೋಂಬೇರಿಗಳ ಆಟ ಅಂತ ಜಾರ್ಜ್ ಬರ್ನಾಡ್ ಶಾ ಅವರು ಹೇಳ್ತಾರೆ. ಯಾಕದನ್ನ ಹೇಳಿದ್ರು ಇದು cricket ಅನ್ನೋದೊಂದು ಸೋಂಬೇರಿಗಳ ಆಟ ಅಂತ ಹೇಳಿ? ಮತ್ತೆ ನಮ್ಮ ಒಂದು ದೈಹಿಕವಾಗಿ ನಾವು ಶಕ್ತಿಶಾಲಿ ಆಗಬೇಕು ಅಂತಂದ್ರೆ ಯಾವ ರೀತಿಯಾದಂತಹ ಆಟಗಳನ್ನು ಆಡಬೇಕು? ಈ ರೀತಿಯಾದಂತಹ ಹಲವಾರು ಪ್ರಶ್ನೆಗಳು ನಮಗೆ ಕಾಡ್ತಾ ಇರುತ್ತೆ. ಅದರಿಂದ ಮತ್ತೆ ಮತ್ತೆ ನಾನು ಹೇಳುವಂಥ ವಿಚಾರ ಏನು ಅಂತಂದ್ರೆ, ನಿಮ್ಮ ಜೀವನದ ಬಗ್ಗೆ ನೀವು ಗಮನ ಹರಿಸಿ, ನಾಳಿನ ಒಂದು ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿ, ನಿಮ್ಮ ಸುತ್ತಮುತ್ತಲಿರುವಂಥ ನಿಮ್ಮ ಪರಿವಾರದವರ ಬಗ್ಗೆ ಯೋಚನೆ ಮಾಡಿ, ಮತ್ತೆ ನಿಮ್ಮ ಒಂದು ಜೀವನನ ಹೇಗೆ ನೀವು ಮತ್ತೆ ಮೇಲೆ ಬರಬೇಕು ಜೀವನದಲ್ಲಿ, ಯಾವ್ಯಾವ ರೀತಿಯಾದಂತಹ ಪ್ರೊಡಕ್ಟಿವ್ ಆದಂತಹ ಉತ್ಪಾದಕತೆ ಉಳ್ಳಂತಹ ವಿಷಯಗಳನ್ನು ನೀವು ಕಲೆ ಹಾಕುವಂಥ ವಿಷಯವಾಗಿರಲಿ ಅಥವಾ ಪುಸ್ತಕಗಳಾಗಿರಲಿ, ವಿಡಿಯೋಸ್ಗಳಾಗಿರಲಿ, ಒಂದು ಮೋಟಿವೇಶನನ್ನು ನೀವು ಹೇಗೆ ಸೆಲ್ಫ್ ಮೋಟಿವೇಶನನ್ನು ತೊಗೊಬೇಕು ಅನ್ನೋಂಥ ವಿಷಯವಾಗಿರಲಿ, ಇದನ್ನೆಲ್ಲ ಹೇಗೆ ನೀವು ಗಮನಿಸ್ಬೋದು, ಹೇಗೆ ನೀವು ಅದನ್ನು ನಿಮ್ಮ ಜೀವನದಲ್ಲಿ ರೂಪಿಸ್ಕೊಳ್ಬೋದು, ಹೇಗೆ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಬದಲಾವಣೆಗಳನ್ನು ತರ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ನೀವು ಚಿಂತನೆಯನ್ನು ನಡೆಸಿ. ಈ ವಿಷಯವನ್ನು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ವೈಯಕ್ತಿಕವಾಗಿ ನಾನು ಒಬ್ಬ ಅಂಧಾಭಿಮಾನಿಯಾಗಿ cricket ನಲ್ಲಿ ಇದ್ದೆ. ಆದರೆ ಈಗ ನಾನು ಕ್ರಿಕೆಟಿನ ಅಂಧಾಭಿಮಾನಿ ಅಲ್ಲ. ನಮ್ಮ ದೇಶ ಕಪ್ಪುಗಳನ್ನು ಗೆದ್ದರೆ ನನಗೆ ಸಂತೋಷ, ಅದರಲ್ಲಿ ನನ್ನ ಯಾವುದೇ ಒಂದು ರೀತಿಯಾದಂತಹ ವಿರೋಧಗಳಿಲ್ಲ. ಯಾಕಂದರೆ ಇದು ದೇಶದ ಆಟ, ದೇಶದ ಜನರೆಲ್ಲ ಬೆಂಬಲಿಸುವಂತಹ ಒಂದು ಆಟ ಇದಾಗಿದೆ. ಆದರೆ ಎಲ್ಲ ಒಂದು ಆಟಕ್ಕೂ ಎಲ್ಲ ಒಂದು ಚಲನಚಿತ್ರದ ನಾಯಕರುಗಳಿಗೂ ಇತಿಮಿತಿಗಳು ಇರುತ್ತೆ ಅನ್ನೋದರಲ್ಲಿ ನಮ್ಮ ಕಾನೂನು ಸಹ ಅದಕ್ಕೆ ಸಂಬಂಧಪಟ್ಟಂತೆ ಹಲವು ರೀತಿಯಾದಂತಹ ವ್ಯವಸ್ಥೆಯ ಅಡಿಯಲ್ಲಿ ಹಲವಾರು ರೂಪುರೇಷೆಗಳನ್ನು ನಿರ್ಮಿಸಿದೆ. ಆದ್ದರಿಂದ ಇತಿಮಿತಿಗಳಿಂದಲೇ ನಮ್ಮ ಒಂದು ವೈಯಕ್ತಿಕ ಜೀವನದಲ್ಲೂ ಸಹ ಎಷ್ಟು ಬೇಕೋ ಅಷ್ಟನ್ನು ನಾವು ಮನೋರಂಜನೆಗೆ ಸೀಮಿತವಾಗಿರಿಸಿ, ಮಿಕ್ಕಿದ ಒಂದು ಅವಧಿಯಲ್ಲಿ ನಮ್ಮ ಕುಟುಂಬದವರನ್ನ, ಪರಿವಾರದವರನ್ನ, ನಮಗೆ ಜೀವನಕ್ಕೆ ಬೇಕಾಗುವಂತಹ ಆರ್ಥಿಕ ಒಂದು ಸದೃಢತೆಗೆ ಬೇಕಾಗುವಂತಹ ಚಿಂತನೆಗಳಲ್ಲಿ ಮೂಡಿಸ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.